ಗಣೇಶನಿಗೆ ಪೂಜೆ ಮಾಡುವಾಗ ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನ ಮಾಡಬೇಡಿ. ಮಾಡಿದ್ರೆ ನಿಮ್ಮ ಪ್ರಾರ್ಥನೆ ಫಲಿಸಲ್ಲ. ಗಣೇಶ ಚತುರ್ಥಿ ಬಂದ ತಕ್ಷಣ ನಮ್ಮೆಲ್ಲರ ಮನೆಗಳಲ್ಲಿ ಸಂಭ್ರಮ ಮೇಳೈಸುತ್ತೆ. ಎಲ್ಲರೂ ವಿನಾಯಕನನ್ನ ವಿಶೇಷ ರೀತಿಯಲ್ಲಿ ಪೂಜಿಸಿ ಆತನ ಆಶೀರ್ವಾದ ಪಡೆಯಲು ಬಯಸುತ್ತಾರೆ. ಆದ್ರೆ ಪೂಜೆ ಮಾಡುವಾಗ ನಮಗೆ ತಿಳಿಯದೆಯೇ ಕೆಲವು ತಪ್ಪುಗಳನ್ನ ಮಾಡ್ತೇವೆ. ಈ ಸಣ್ಣ ತಪ್ಪುಗಳು ಪೂಜೆಯ ಫಲಿತಾಂಶಗಳ ಮೇಲೆ ಪರಿಣಾಮ ಬೀರುತ್ತೆ ಎಂದು ನಮ್ಮ ಹಿರಿಯರು ಹೇಳುವುದುಂಟು. ಹಾಗಾದ್ರೆ ನಾವು ತಿಳಿಯದೆ ಮಾಡುವ ಈ ತಪ್ಪುಗಳನ್ನ ಹೇಗೆ ಸರಿಪಡಿಸಬಹುದು? ಪೂಜೆಯ ಸಮಯದಲ್ಲಿ ಸಾಮಾನ್ಯವಾಗಿ ಮಾಡುವ ತಪ್ಪುಗಳು ಯಾವುವು? ಪೂಜೆಯನ್ನ ಸರಿಯಾದ ರೀತಿಯಲ್ಲಿ ಮಾಡಲು ಮತ್ತು ಗಣೇಶನ ಆಶೀರ್ವಾದ ಪಡೆಯಲು ನಾವು ಏನ್ ಮಾಡಬೇಕೆಂದು ನಾವೀಗ ತಿಳಿದುಕೊಳ್ಳೋಣ. ಗಣಪತಿ ಪೂಜೆಯಲ್ಲಿ ಮಾಡುವ ಮೊದಲ ಸಾಮಾನ್ಯ ತಪ್ಪು ಯಾವುದೆಂದ್ರೆ ಗಣೇಶನ ಮೂರ್ತಿಯನ್ನ ಆರಿಸುವುದು. ಮಾರುಕಟ್ಟೆಯಲ್ಲಿ ಹಲವು ರೀತಿಯ ಮೂರ್ತಿಗಳು ಲಭ್ಯ ಇದೆ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮೂರ್ತಿಗಳ ಬದಲಿಗೆ ಜೇಡಿ ಮಣ್ಣಿನಿಂದ ಮಾಡಿದ ಗಣೇಶ ಮೂರ್ತಿಗಳನ್ನ ಪೂಜಿಸುವುದು ಉತ್ತಮ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮೂರ್ತಿಗಳು ಪರಿಸರಕ್ಕೆ ಹಾನಿಕಾರಕ. ಮಣ್ಣಿನ ಗಣೇಶನನ್ನ ಪೂಜಿಸುವ ಮೂಲಕ ಪರಿಸರಕ್ಕೆ ಹಾನಿಯಾಗದಂತೆ ಅವನನ್ನ ಮುಳುಗಿಸಬಹುದು. ಎರಡನೆಯ ತಪ್ಪು ಯಾವುದೆಂದ್ರೆ ಪತ್ರೆ ಎಲೆಗಳನ್ನ ಆರಿಸುವಾಗ ಜಾಗರೂಕರಾಗಿರದಿರುವುದು. ಗಣೇಶ ಪೂಜೆಯಲ್ಲಿ ಬಳಸುವ ಎಲೆಗಳು ಶಾಸ್ತ್ರೀಯವಾಗಿ ಮತ್ತು ಸಾಂಪ್ರದಾಯಿಕವಾಗಿ ಮಹತ್ವವನ್ನ ಹೊಂದಿವೆ. ಹೀಗಾಗಿ ಗಣಪತಿ ಪೂಜೆಯಲ್ಲಿ ಗಣೇಶನಿಗೆ ಪ್ರಿಯವಾದ ಇಪ್ಪತ್ತೊಂದು ವಿಧದ ಎಲೆಗಳನ್ನ ಬಳಸಬೇಕು. ಈ ಎಲೆಗಳಲ್ಲಿ ಪ್ರಮುಖವಾದವು ದುರ್ವಾ ಎಲೆ, ತುಳಸಿ ಎಲೆ, ಬಿಲ್ವಪತ್ರೆ, ಅರ್ಕ ಎಲೆ, ಶಮಿಪತ್ರ, ಮಾವಿನ ಎಲೆ, ಬಾಳೆ ಎಲೆ ಹಾಗೂ ಬಿಲ್ವದ ಎಲೆ. ಸಾಮಾನ್ಯವಾಗಿ ಇಪ್ಪತ್ತೊಂದು ಎಲೆಗಳನ್ನ ಎಲೆಯನ್ನ ಒಂದೊಂದು ಗಣೇಶನ ನಾಮಕ್ಕೆ ಅರ್ಪಿಸುವ ಸಂಪ್ರದಾಯ ಇದೆ. ಎಲೆಗಳು ತಾಜವಾಗಿರಬೇಕು, ಶುದ್ಧವಾಗಿರಬೇಕು ಮತ್ತು ಕೀಳದಿರಬೇಕು. ಕೆಲವು ಎಲೆಗಳ ಬಳಕೆ ಸ್ಥಳೀಯ ಸಂಪ್ರದಾಯ ಮತ್ತು ಆಚರಣೆಗಳಿಗೆ ಅನುಗುಣವಾಗಿರುತ್ತೆ. ನಿಮ್ಮ ಸ್ಥಳೀಯ ಸಂಪ್ರದಾಯವನ್ನ ಆಧರಿಸಿ ಈ ಎಲೆಗಳಲ್ಲಿ ಕೆಲವನ್ನ ಆಯ್ಕೆ ಮಾಡಿಕೊಂಡು ಪೂಜೆಯಲ್ಲಿ ಬಳಸಬಹುದು. ಮೂರನೆಯ ತಪ್ಪು ಯಾವುದೆಂದ್ರೆ ಕಾಣಿಕೆ ಅಥವಾ ನೈವೇದ್ಯ ಕೊಡುವಾಗ ಜಾಗರೂಕರಾಗಿರದಿರುವುದು. ಗಣೇಶನಿಗೆ ಇಷ್ಟವಾದ ಆಹಾರಗಳಾದ ಉದ್ದಿನ ಬೇಳೆ, ಮೋದಕ ಮತ್ತು ಲಡ್ಡುಗಳನ್ನ ಅರ್ಪಿಸುವುದರಿಂದ ಅವನು ಬೇಗನೆ ಶಾಂತನಾಗ್ತಾನೆ. ನೀವು ಬಾಳೆಹಣ್ಣು, ಬೆಲ್ಲ ಮತ್ತು ಹಾಲನ್ನ ಸಹ ನೈವೇದ್ಯವಾಗಿ ನೀಡಬಹುದು. ಅನೇಕ ಜನರು ಪ್ಯಾಕ್ ಮಾಡಿದ ಆಹಾರ ಪದಾರ್ಥಗಳನ್ನ ನೈವೇದ್ಯವಾಗಿ ನೀಡ್ತಾರೆ. ಇದು ಸರಿಯಾದ ವಿಧಾನ ಅಲ್ಲ.
ಮನೆಯಲ್ಲಿ ತಯಾರಿಸಿದ ವಸ್ತುಗಳನ್ನ ನೈವೇದ್ಯವಾಗಿ ನೀಡುವುದು ಉತ್ತಮ. ಕೊನೆಯದಾಗಿ ಮಂತ್ರಗಳು ಮತ್ತು ಪೂಜಾ ವಿಧಾನದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಪೂಜೆಯ ಸಮಯದಲ್ಲಿ ಮಂತ್ರಗಳ ತಪ್ಪಾದ ಉಚ್ಚಾರಣೆ ಮತ್ತು ಪೂಜಾ ವಿಧಾನವನ್ನ ಸರಿಯಾಗಿ ಪಾಲಿಸದಿರುವುದು ಸಹ ಪೂಜೆಯನ್ನ ಅಪೂರ್ಣಗೊಳಿಸುತ್ತೆ. ಗಣಪತಿ ಪೂಜೆಯನ್ನ ಒಂದು ವಿಧಾನದ ಪ್ರಕಾರ ಮಾಡಬೇಕು. ನಿಮಗೆ ಮಂತ್ರಗಳು ತಿಳಿದಿಲ್ಲದಿದ್ರೆ ಗುರುವಿನ ಸಹಾಯವನ್ನ ಪಡೆದು ಸರಿಯಾದ ರೀತಿಯಲ್ಲಿ ಪೂಜೆಯನ್ನ ಮಾಡುವುದು ಉತ್ತಮ. ಈ ತಪ್ಪುಗಳನ್ನ ಮಾಡದಂತೆ ನೀವು ಜಾಗರೂಕರಾಗಿದ್ರೆ ನಿಮಗೆ ಗಣಪತಿಯ ಆಶೀರ್ವಾದ ಪೂರ್ಣವಾಗಿ ಸಿಗುತ್ತೆ ಎಂದು ಪುರಾಣಗಳು ಹೇಳುತ್ತೆ.